ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಕಡೆಯದಾಗಿ ಹೇಳೋದು ಇಷ್ಟೇ ಸಾಹೇಬ್ರೆ, ನಿಮ್ಮ ಬಗ್ಗೆನೂ ನಾನು ಎರಡು ದಿನದ ಹಿಂದೆನೂ ಕೂಡ ಹೇಳಿದ್ದೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಯಾರ್ಯಾರು ಮುಖ್ಯಮಂತ್ರಿ ಆಗಿದ್ದಾರೆ ಅವರ ಆರ್ಥಿಕ ಸ್ಥಿತಿಗತಿಯನ್ನು ಹೋಲಿಸಿದ್ರೆ ನಾನು ಇವತ್ತಿಗೂ ಕೂಡ ನಿಮ್ಮನ್ನ ಭ್ರಷ್ಟ ಅಂತ ಹೇಳಲಿಕ್ಕೆ ನಾನು ರೆಡಿ ಇಲ್ಲ. ಆದರೆ ಇವತ್ತೇನು ಘಟನೆ ಹೊರಗಡೆ ಬಂದಿದೆಯಲ್ಲ, ಅದು ನಿಮ್ಮ ಪ್ರಾಮಾಣಿಕತೆಯ ಬಗ್ಗೆ ಜನರ ಮನಸ್ಸುಗಳಲ್ಲಿ ಮನಸ್ಸಲ್ಲಿ ಅನುಮಾನವನ್ನ, ಶಂಕೆಯನ್ನ, ಪ್ರಶ್ನೆಯನ್ನ ಮೂಡಿಸಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ತೆಗೆದುಕೊಂಡಿರುವಂತಹ ಹದಿನಾರು ಸೈಟನ್ನು ಫಸ್ಟು ಸರೆಂಡರ್ ಮಾಡಿ. ಇವತ್ತು ನೀವು ಸರೆಂಡರ್ ಮಾಡ್ದಲೇ ಇರುವಂಥದ್ದೇ ಮೂಡಾದಲ್ಲಿ ಅಕ್ರಮವಾಗಿ ಯಾರ್ಯಾರು ಸೈಟ್ ಹೊಡ್ಕೊಂಡಿದ್ದಾರೆ, ಬೇನಾಮಿ ಹೆಸರಿನಲ್ಲಿ ಮಾಡಿದ್ದಾರೆ, ಅವರಿಗೆಲ್ಲ ಧೈರ್ಯ ಕೊಟ್ಟಿರೋದೇ ನೀವು. ನಾನು ಸ್ಪಷ್ಟವಾಗಿ ಹೇಳ್ತಿದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಎಲ್ಲಿವರೆಗೂ ಹದಿನಾರು ಸೈಟನ್ನು ನೀವು ಸರೆಂಡರ್ ಮಾಡಿ ನೀವು ತನಿಖೆಗೆ ಆದೇಶ ಮಾಡಲ್ವೋ ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಕೂಡ ಈ ಹಗರಣ ತಾರ್ಕಿಕ ಅಂತ್ಯಕ್ಕೆ ಹೋಗೋಕ್ಕಾಗಲ್ಲ. ಯಾರ್ಯಾರು ಅಕ್ರಮವಾಗಿ ಸೈಟ್ ಮಾಡಿರೋ ಧೈರ್ಯ ಏನು ಅಂತಂದ್ರೆ, ಈ ಒಂದು ಇದನ್ನ ತನಿಖೆಗೆ ಕೊಟ್ಟರೆ ಇದ್ರ ಬಗ್ಗೆ ಒಂದು ನಿಷ್ಪಕ್ಷಪಾತವಾಗಿ ನ್ಯಾಯಯುತವಾಗಿ ತನಿಖೆ ಆದರೆ ಫಸ್ಟ್ ಫಿಕ್ಸ್ ಆಗೋದೇ ಸಿದ್ದರಾಮಯ್ಯನವರ ಕುಟುಂಬ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿ ತಮ್ಮ ಕುಟುಂಬ ಸಂಕಷ್ಟ ಸಿಲುಕಕ್ಕೆ ಬಿಡ್ತಾರ, ಹಾಗಾಗಿ ನಾವು ಸೇಫ್ ಅಂತ ಎಲ್ಲರಿಗೂ ಅದೇ ಮನ ಭಾವನೆ ಇದೆ. ಇಲ್ಲಿರೋ ಸಮಸ್ಯೆ ಮೂಲ ಇರುವಂಥದ್ದೇ ನೀವು ಸೈಟನ್ನು ಸರೆಂಡರ್ ಮಾಡದಿಲ್ದಲೇ ಇರುವಂಥದ್ದು. ದಯವಿಟ್ಟು ನಾನು ಇವಾಗಲೂ ಹೇಳ್ತೀನಿ ಸರ್, ನಲವತ್ತು ವರ್ಷಗಳ ರಾಜಕೀಯ ಅನುಭವ ನಿಮ್ಮದು. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನೀವು ಫಸ್ಟ್ ಎಮ್ ಎಲ್ ಎ ಆಗಿ ಎಲೆಕ್ಟ್ ಆದವರು. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಲವತ್ತು ವರ್ಷ ಆಯಿತು. ಈಗ ನಲವತ್ತೊಂದನೇ ವರ್ಷದಲ್ಲಿದ್ದೀರಿ. ಇಷ್ಟು ವರ್ಷ ನಲವತ್ತು ನಲವತ್ತೆರಡು ವರ್ಷದ ನಿಮ್ಮ ಟ್ರ್ಯಾಕ್ ರೆಕಾರ್ಡಲ್ಲಿ ಕಳಂಕನ ಅಂಟಿಸ್ಕೊಳ್ದೇ ಇದ್ದವರು ಇದು ಯಾವುದೋ ಯಕಶ್ಚಿತ್ತು ಹದಿನಾರು ಸೈಟಿಗೋಸ್ಕರ ಇನ್ನು ಮುಂದೆ ಇನ್ನು ಮೂ ಇನ್ನು ಮೂರುವರೆ ವರ್ಷ ನೀವೇ ಮುಖ್ಯಮಂತ್ರಿ ಆಗಿರ್ತೀರಿ. ಈ ಮೂರುವರೆ ವರ್ಷ ಈ ಪ್ರಕರಣನ ಇಟ್ಕೊಂಡು ನಿಮ್ಮನ್ನ ಜ ಪ್ರತಿನಿತ್ಯನೂ ಕೂಡ ನಿಮ್ಮ ಪ್ರಾಮಾಣಿಕತೆಯನ್ನ ಪ್ರಶ್ನೆ ಮಾಡುವಂತಹ ಒಂದು ಪರಿಸ್ಥಿತಿನ ಯಾಕೆ ಸರ್ ಸೃಷ್ಟಿ ಮಾಡ್ಕೊಳ್ತಿದ್ರಿ? ನಿಮ್ಮ ಬಗ್ಗೆ ಕಾಳಜಿನ ಇಟ್ಕೊಂಡು ಹೇಳ್ತಿದ್ದೀನಿ. ಫಸ್ಟು ಇವಾಗಲೂ ಕಾಲ ಮಿಂಚಿಲ್ಲ, ಸೈಟನ್ನು ಸರೆಂಡರ್ ಮಾಡಿ ಸರೆಂಡರ್ ಮಾಡಿ ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರ್ ಅಂತಹ ಜಡ್ಜ್ಗಳಂತ ಅಂಥ ಕ್ಯಾಲಿಬರ್ ಇರುವಂಥ ಜಡ್ಜ್ಗಳು ಅಥವಾ ಎನ್ ಕುಮಾರ್ ಅಂತವ್ರಂಥವ್ರನ್ನ ಇದರ ಒಂದು ಅವರ ನೇತೃತ್ವದಲ್ಲಿ ಒಂದು ನ್ಯಾಯಾಂಗೀಯ ತನಿಖೆಯನ್ನು ಮಾಡಲಿಕ್ಕೆ ಆದೇಶವನ್ನು ಮಾಡಿ. ಆಗ ಇಡೀ ಪ್ರಕರಣ ಹೊರಗಡೆ ಬರುತ್ತೆ. ಇವತ್ತು ಹದಿನಾಲ್ಕು ಸೈಟ್ ತಗೊಂಡು ಹದಿನಾ ಹದಿನಾರು ಸೈಟ್ ತಗೊಂಡಿರುವಂತಹ ನೀವಷ್ಟೇ ಕಟಕಟೆಗೆ ಬಂದು ನಿಂತಿದ್ದೀರಿ. ಅದು ನೀವು ಆ ಸೈಟನ್ನು ಸರೆಂಡರ್ ಮಾಡಿ ಒಂದು ಕೂಲಂಕಷವಾದಂಥ ತನಿಖೆಗೆ ಒಬ್ಬ ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರ್ ಅವರಂತಹ ಕ್ಯಾಲಿಬರ್ ಇರುವಂತಹ ಅಂತಹ ಒಂದು ಟ್ರ್ಯಾಕ್ ರೆಕಾರ್ಡ್ ಇರುವಂತಹ ಜಡ್ಜ್ಗಳ ನೇತೃತ್ವದಲ್ಲಿ ಒಂದು ನ್ಯಾಯಾಂಗೀಯ ತನಿಖೆಗೆ ಆದೇಶವನ್ನು ಮಾಡಿದರೆ ನೀವು ಒಳ್ಳೆಯ ಮೇಲ್ಪಂಕ್ತಿಯನ್ನು ಹಾಕ್ಕೊಡ್ಬೋದು. ಪ್ರತಿನಿತ್ಯನೂ ಕೂಡ ಮೂಡ ಸೈಟ್ ಹೊಡೆದ್ರಿ ಹೊಡೆದ್ರಿ ಅಕ್ರಮವಾಗಿ ಪಡ್ಕೊಂಡ್ರಿ ಅಂತ ಹೇಳಿ ದಿನನಿತ್ಯ ಟೀಕೆಗೊಳಗಾಗುವಂಥದ್ದು ನಿಮಗೆ ತಪ್ಪುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮ ಮತ್ತೊಂದು ಸಾರಿ ನಾವು ವಿನಮ್ರವಾಗಿ ಕೇಳ್ಕೊಳ್ತೀನಿ ಸರ್, ಇದು ಪಾಲಿಟಿಕ್ಸ್ನ ಕ್ಲೀನಪ್ ಮಾಡುವಂಥ ಒಂದು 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 ಕ್ಲೀನಪ್ ಮಾಡೋದಕ್ಕೆ ಇದೊಂದು ಮಾದರಿಯಾದಂಥ ಪ್ರಕರಣ ಆಗಲಿ. ಅದಕ್ಕೋಸ್ಕರ ನಾನು ನಿಮಗೆ ವಿನಮ್ರವಾಗಿ ಮತ್ತೊಮ್ಮೆ ಕೇಳ್ಕೊಳ್ತೀನಿ ಸರ್, ಎಲ್ಲಿವರೆಗೂ ನೀವು ಹದಿನಾರು ಸೈಟನ್ನು ಸರೆಂಡರ್ ಮಾಡಲ್ವೋ ಎಲ್ಲಿವರೆಗೂ ನೀವು ಸಂತೋಷ್ ಹೆಗ್ಡೆ ಅಥವಾ ಎನ್ ಕುಮಾರು ಅಥವಾ ಅದೇ ಥರ ಕ್ಯಾಲಿಬರ್ ಇರುವಂತಹ ಜಡ್ಜ್ಗಳ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆಗೆ ನೀವು ಆದೇಶ ಮಾಡಲ್ವೋ ಅಲ್ಲಿವರೆಗೂ ಈ ಪ್ರಕರಣ ಏನೂ ಆಗಲ್ಲ. ಎಲ್ಲರಿಗೂ ಧೈರ್ಯ ಕೊಟ್ಟಿರುವಂಥದ್ದು ನೀವು ತೆಗೆದುಕೊಂಡಿರುವಂತಹ ನಿಲುವಿದೆಯಲ್ಲ, ಅದೇ ಇಷ್ಟು ಜನ ಮೂಡಾದಲ್ಲಿ ಸೈಟ್ ಹೊಡೆದಿರೋರು ಯಾರಿದ್ದಾರೆ ಅವರಿಗೆ ಧೈರ್ಯ ಕೊಟ್ಟಿರುವಂಥದ್ದೇ ನಿಮ್ಮ ಈ ಒಂದು ಒಂದು ನಡೆಯಾಗಿದೆ. ನಿಮ್ಮ ಈ ಒಂದು ನಿರ್ಧಾರ ಏನಿದೆಯಲ್ಲ ಅದು ತಪ್ಪು ನಿರ್ಧಾರ ಸರ್. ನಾನೊಬ್ಬ ಆಪೋಸಿಷನ್ ಪಾರ್ಟಿಯವನಾಗಿದ್ದನ್ನು ಕೂಡ ನಿಮ್ಮ ಬಗ್ಗೆ ಗೌರವ ಇಟ್ಕೊಂಡು ಹೇಳ್ತಾ ಇದ್ದೀನಿ, ನಿಮ್ಮ ಬಗ್ಗೆ ಕಾಳಜಿ ಇಟ್ಕೊಂಡು ಹೇಳ್ತಾ ಇದ್ದೀನಿ, ದಯವಿಟ್ಟು ಸೈಟನ್ನು ಸರೆಂಡರ್ ಮಾಡಿ. ಬಹುಶಃ ಮೂಡ ಅಧ್ಯಕ್ಷರಾಗಿರುವಂತಹ ವ್ಯಕ್ತಿ ಸಿದ್ದರಾಮಯ್ಯನವರು ಮೊದಲನೇ ಸಾರಿ ಮುಖ್ಯಮಂತ್ರಿಯಾಗಿದ್ದಾಗ ಮೈಸೂರಿನ ಅತ್ಯಂತ ಜನಪ್ರಿಯ I A S ಅಧಿಕಾರಿ ಮತ್ತು ಒಬ್ಬ ದಕ್ಷ ಮಹಿಳೆಯಾಗಿದ್ದಂತಹ ಡಿ ಸಿ ಶಿಖಾ ಅವರಿಗೆ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲೇ ಅವಾಚ್ಯ ಪದಗಳಿಂದ ನಿಂದಿಸಿ ಅರೆಸ್ಟ್ ಆಗೋದನ್ನು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಒಂದೂವರೆ ತಿಂಗಳು ತಲೆಮರೆಸಿಕೊಂಡಿದ್ದ ವ್ಯಕ್ತಿಯೇ ಆ ವ್ಯಕ್ತಿ, ಆ ಮರಿಗೌಡ್ರೆ ಇವತ್ತಿನ ಮೂಡ ಅಧ್ಯಕ್ಷರು ಅಂತ ನಾನು ಭಾವಿಸ್ತೀನಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನಾನು ನಿಮಗೆ ಎರಡು ದಿನಗಳ ಹಿಂದೆ ಕಾಳಜಿ ಮತ್ತು ಗೌರವಪೂರ್ವಕವಾಗಿ ಸಲಹಾ ರೂಪದಲ್ಲಿ ನಿಮಗೆ ಬಂದಿರುವಂತಹ ಹದಿನಾರು ಸೈಟ್ಗಳನ್ನು ಫಸ್ಟ್ ಸರೆಂಡರ್ ಮಾಡಿ, ಆಗಷ್ಟೇ ಹಗರಣದ ಆಳಕ್ಕಿಳಿದು ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅದನ್ನು ಹೊರತೆಗೆದು ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಷ್ಟವಾಗಿರುವಂಥ ಮೂರ್ನಾಲ್ಕು ಸಾವಿರ ಕೋಟಿಯನ್ನು ವಾಪಸ್ ಪಡ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ನೀವೇ ಸರೆಂಡರ್ ಮಾಡಲಿಲ್ಲ ಅಂತಂದರೆ ಹಗರಣದ ಆಳಕ್ಕೆ ಹೋಗೋಕ್ಕಾಗಲ್ಲ. ನಿಮಗೆ ದುಡ್ಡಿನ ಹಪಾಪಿ ಇರುವಂಥ ವ್ಯಕ್ತಿ ಅಂತ ನಾನು ಯಾವತ್ತೂ ಭಾವಿಸಿಲ್ಲ. ಯಾಕೆಂದರೆ ಹದಿನಾಲ್ಕು ಬಜೆಟ್ಗಳನ್ನು ಮಂಡಿಸಿರುವಂಥವ್ರು, ಹದಿನಾಲ್ಕು ವರ್ಷಗಳ ಕಾಲ ನೀವು ವಿತ್ತ ಸಚಿವರಾಗಿದ್ದಂಥವ್ರು, ಈಗ ಏಳನೇ ವರ್ಷಕ್ಕೆ ನೀವು ಮುಖ್ಯಮಂತ್ರಿಯಾಗಿ ಕಾಲಿಡ್ತಾ ಇದ್ದೀರಿ. ಆದರೆ ನಿಮ್ಮ ಜೀವನದ ಟ್ರ್ಯಾಕ್ ರೆಕಾರ್ಡನ್ನು ತೆಗೆದು ನೋಡಿದಾಗ ನಿಮಗೆ ಭ್ರಷ್ಟಾಚಾರದ ಕಳಂಕ ಇರಲಿಲ್ಲ ಅಂತ ಹೇಳಿ ಅವರಿಗೆ ನಾನು ಗೌರವಪೂರ್ವಕವಾಗಿ ಒಂದು ಸಲಹಾ ರೂಪದಲ್ಲಿ ಹೇಳಿಕೆಯನ್ನು ಕೊಟ್ಟೆ. ಆದರೆ ಅದರ ಹಿಂದಿರುವಂಥ ಕಾಳಜಿಯನ್ನು, ಗೌರವವನ್ನು ಅರ್ಥ ಮಾಡಿಕೊಳ್ಳುವಂತಹ ಕನಿಷ್ಠ ಜ್ಞಾನವೂ ಇಲ್ಲದಂತಹ ಮರಿಗೌಡ ಅನ್ನೋ ಬಕ್ರಾನನ್ನ ಇವತ್ತು ಮೂಡ ಅಧ್ಯಕ್ಷರು ಮಾಡಿರುವಂಥದ್ದೇ ಸಿದ್ದರಾಮಯ್ಯನವರ ಇವತ್ತಿನ ಸಮಸ್ಯೆಗೆ ಕಾರಣವಾಗಿದೆ. ಸಿದ್ದರಾಮಯ್ಯನವರೇ, ಸರಿಯಾದ ಯೋಗ್ಯ ವ್ಯಕ್ತಿಗಳನ್ನ ಮೂಡ ಅಧ್ಯಕ್ಷರನ್ನು ಮಾಡಿ, ಇಂಥ ಬಕರಗಳನ್ನೆಲ್ಲ ಮಾಡಕ್ಕೋಗ್ಬೇಡಿ. ಅವತ್ತು ಡಿ ಸಿ ಶಿಖಾ ಅವರು ಒಬ್ಬರು ದಲಿತ ಮಹಿಳೆನೂ ಕೂಡ ಹೌದು, ಅವರನ್ನ ನಿಮ್ಮ ಎದುರುಗಡೆನೆ ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿ ಒಂದೂವರೆ ತಿಂಗಳು ತಲೆಮರೆಸ್ಕೊಂಡಿದ್ದಂಥ ಈ ವ್ಯಕ್ತಿಯನ್ನ ಮೂಡ ಅಧ್ಯಕ್ಷರನ್ನಾಗಿ ಮಾಡಿದಾಗ ಅವರಿಗೆ ನಾನು ಹೇಳುವಂಥ ಹೇಳಿಕೆಗಳ ಹಿಂದಿರುವಂತಹ ಕಾಳಜಿ, ಗೌರವ, ಪ್ರೀತಿಯೂ ಕೂಡ ಅರ್ಥವಾಗುವಂತಹ ಕನಿಷ್ಠ ಜ್ಞಾನನೂ ಆ ಮನುಷ್ಯನಿಗಿಲ್ಲ. ಅವರನ್ನ ನಿಮ್ಮ ಜೊತೆ ಇಟ್ಕೊಂಡಿರುವಂಥದ್ದೇ, ಇಂತಹ ಸಲಹೆಗಾರನ ಇಟ್ಕೊಂಡಿರೋದೇ ನಿಮ್ಮ ಇವತ್ತಿನ ಸಮಸ್ಯೆಗೆ ಕಾರಣ. ಇನ್ನು ಅವ್ರು ಎತ್ತಿರುವಂಥ ವಿಚಾರಕ್ಕೆ ಬರೋದಾದ್ರೆ, ನಾನು ಏನು ಆ ಸೈಟಲ್ಲಿ ಏನು ಕಟ್ಟಡನ ಕಟ್ಟಿಸಿತ್ತು, ಆ ಕಟ್ಟಡ ಕಾನೂನು ರೀತ್ಯ ಇಲ್ಲ ಅಂತ ಹೇಳಿ ಅಧಿಕಾರಿಗಳ ಗಮನಕ್ಕೆ ತಂದಾಗ ಒಬ್ಬ ಸಂಸದನಾಗಿ, ನಾನು ಸಂಸದನಾಗಿಯೇ ಇದ್ದೆ ಅವಾಗ, ಸಂಸದನಾಗಿ ನಾನೇ ಹೇಳಿ ಕಾನೂನು ರೀತಿಯ ಇಲ್ಲ ಅಂತಂದರೆ ಅದನ್ನು ರದ್ದು ಮಾಡಿ ಅಂತ ಹೇಳಿ ಆಗಿನ ಮೂಡ ಕಮಿಷನ್ರಿಗೆ ಹೇಳಿ ನಾನೇ ರದ್ದು ಮಾಡಿಸಿದಂತಹ ಯಾವುದೋ ಇಪ್ಪತ್ತೈದು ಪರ್ಸೆಂಟ್ ಇಪ್ಪತ್ತೈದು ಪರ್ಸೆಂಟು ಅದಕ್ಕೆ ದಂಡ ಕಟ್ಟಬೇಕು ಅನ್ನೋ ಒಂದು ಸಣ್ಣ ಸಾವಿರಾರನೋ ಕೆಲವು ಲಕ್ಷಗಳದ ಒಂದು ಪ್ರಕರಣವನ್ನು ಇಟ್ಕೊಂಡು ರದ್ದು ಮಾಡಿಸಾದ್ಮೇಲೆ ದಂಡ ಹಾಕಬೇಕು, ಹಾಕಲಿ ಅಂತ ಹೇಳಿ ನಾನೇ ರದ್ದು ಮಾಡಿಸಿರುವಂಥ ಪ್ರಕರಣ. ಅದನ್ನಿಟ್ಕೊಂಡು ಮೂರ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಮೂಡಕ್ಕೆ ನಷ್ಟವಾಗಿರುವಂತಹ ಫಿಫ್ಟಿ ಫಿಫ್ಟಿ ಹಗರಣಕ್ಕೆ ಹೋಲಿಸ್ತಾ ಇದ್ದಾನೆ ಅಂತಂದ್ರೆ ಈ ಮನುಷ್ಯನಿಗೆ ಕನಿಷ್ಠ ತಿಳಿವಳಿಕೆನೂ ಇಲ್ಲ, ಒಬ್ಬ ತಿಳಿಗೇಡಿಯನ್ನು ಮೂಡ ಅಧ್ಯಕ್ಷರು ಮಾಡಿದ್ರಿ ಅಂತ ಅರ್ಥ. ಕಾನೂನು ರೀತಿಯ ರದ್ದು ಮಾಡಿರುವಂತಹ, ನಾನೇ ಹೇಳಿ ರದ್ದು ಮಾಡಿಸಿರುವಂತಹ ಸಿ ಆರ್ ಪ್ರಕರಣಕ್ಕೂ ಮೂರ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಫಿಫ್ಟಿ ಫಿಫ್ಟಿ ಹಗರಣಕ್ಕೂ ಏನು ಸಂಬಂಧ ಮರಿಗೌಡ್ರೆ? ನೀವೇ ಮೂಡ ಅಧ್ಯಕ್ಷರಿದ್ದೀರಿ ಇವಾಗ. ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ ಅಂತ ಹೇಳಿ ನಾನು ಎರಡು ಸಾವಿರದ ಮೂರು ಸೆಪ್ಟೆಂಬರ್ನಲ್ಲೇ ಹೇಳಿದ್ದೀನಿ, ನಾನೇ ಸಂಸದನಾಗಿ ರದ್ದು ಮಾಡಿಸಿದ್ದೀನಿ. ಕ್ರಮ ಅದಕ್ಕೆ ಏನಿದೆ ಅದನ್ನು ಕಟ್ಟಿ ದಂಡನ ಕಟ್ಟಿದ್ರಾಗೋಯ್ತು. ಅದಕ್ಕೂ ಇದಕ್ಕೂ ಈ ಹಗರಣಕ್ಕೂ ಏನು ಸಂಬಂಧ? ಇವತ್ತು ಸಾವಿರಾರು ಸೈಟ್ಗಳನ್ನು ಬೇರೆ ಬೇರೆ ರೂಪದಲ್ಲಿ ಲ್ಯಾಂಡ್ ಲೂಸರ್ಸನ್ನು ಕರ್ಕೊಂಬಂದು ಅವ್ರ ಹತ್ರ ಕ್ರಯಪತ್ರ ಮಾಡಿಕೊಂಡು ಅಕ್ರಮವಾಗಿ ಪಡ್ಕೊಂಡಿದ್ದಾರೆ. ಆ ಪ್ರಕರಣದ ಬಗ್ಗೆ ಮಾತಾಡಿ. ಅದು ಬಿಟ್ಟು ಯಾವುದೋ ಒಂದು ವಿಚಾರನ ಇಪ್ಪತ್ತೈದು ಪರ್ಸೆಂಟು ಅದಕ್ಕೆ ದಂಡ ಕಟ್ಟಬೇಕು ಅಂತ ಹೇಳುವಂಥ ಯಾವುದೋ ವಿಚಾರನ ಇದಕ್ಕೆ ಯಾಕೆ ತಳ್ಕಾಕಕ್ಕೆ ಬಂದಿದ್ದೀರಿ?